Dheera Samrat ಇವತ್ತೊಂದು ತುಂಬ ದಿನಗಳ ಆದಮೇಲೆ ಒಂದು ಒಳ್ಳೆ ಸಿನಿಮಾ ನೋಡಿದ ಅನುಭವ ಆಯ್ತು ನನಗೆ. ಯಾಕೆಂದರೆ ಯೂಶ್ವಲಿ ಈ ನಡುವೆ ಒಂದಷ್ಟು ಸಸ್ಪೆನ್ಸ್, ಕ್ರೈಮ್ ಈ ಥರ ಜಾನರಲ್ಲಿ ಸಿನಿಮಾಗಳು ನೋಡಿರಲಿಲ್ಲ. ತುಂಬ ಹೇಳೋದು ಅತಿಶಯ ಅನಿಸ್ಬೋದು. ಒಂದು ಅದ್ಭುತವಾಗಿ ಸಿನಿಮಾನ ತುಂಬ ಚೆನ್ನಾಗಿ ತೊಗೊಂಡು ಹೋಗಿದ್ದಾರೆ ಆ ಸಿನಿಮಾ ನಿರ್ದೇಶಕರು. ಅಂದರೆ ನೀವು ಇಮ್ಯಾಜಿನ್ ಮಾಡೋಕ್ಕಾಗೋದಿಲ್ಲ, ಏನಿದು dheera samrat, ಯಾರದು dheera samrat, ಯಾಕೆ dheera samrat ಅನ್ನೋದನ್ನು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಬಂದಂಥ ಎಲ್ಲ ಪಾತ್ರಧಾರಿಗಳು, ನೀವು ಹೀರೋ ರಾಕೇಶ್ ಅವರಾಗ್ಬೋದು, adhvithi shetty ಆಗಿರ್ಬೋದು, ನಮ್ಮ nagendra aras ಅವರಾಗಿರ್ಬೋದು, ಆಮೇಲೆ ಯತಿರಾಜು, ರವೀಂದ್ರನಾಥ್, ಪ್ರತಿಯೊಬ್ಬರು ಇಂಥವ್ರು ಇಲ್ಲ ಅನ್ನೋಂಗಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಅವರ ಪಾತ್ರನ ಅಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ನಾನು ಅದನ್ನು ನನ್ನ ಪಕ್ಕದಲ್ಲಿ ಕೂತ್ಕೊಂಡಿರೋರನ್ನ ನೋಡ್ತಿದ್ದೆ ನಾನು, ಅವ್ರ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ಎಷ್ಟು ಆ ಒಂದು ಥ್ರಿಲ್ಲರ್ ಝೋನನ್ನು ಎಂಜಾಯ್ ಮಾಡ್ತಾಯಿದ್ರು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬನ್ನಿ. ಇವತ್ತು ನಾವು ಬಂದಿದ್ದೀವಿ, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಅಂತ ನಾವು ಹೇಳ್ತಿದ್ವಿ, ಮತ್ತೆ ಮತ್ತೆ ಅದನ್ನೇ ಹೇಳ್ತಿದ್ವಿ. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಒಂದು ಸಸ್ಪೆನ್ಸ್ ಖಂಡಿತ ನಿಮಗೆ ಸಿಗುತ್ತೆ. ಅದ್ಭುತವಾದ ಸಿನಿಮಾ ಕೊಟ್ಟಿದ್ದಾರೆ ಗುರು ಬಂಡಿಯವರು ನಿರ್ಮಾಪಕರು ಆ್ಯಂಡ್ ನಿರ್ದೇಶಕರು ಕೂಡ ಪವನ್ ಅವರು. ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ. ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ. ನಮಸ್ಕಾರ.
Thank you sir.
ಒಂದು ಉತ್ತರ ಕರ್ನಾಟಕ ಭಾಷೆ ಇಟ್ಟಿದ್ದಾರೆ, ಯಾಕಂದರೆ ನಿರ್ಮಾಪಕರು ಉತ್ತರ ಕರ್ನಾಟಕದವರು, ಬಹುತೇಕ ಕಲಾವಿದರು ಉತ್ತರ ಕರ್ನಾಟಕದವರು. ಹಾಗಾಗಿ ಉತ್ತರ ಕರ್ನಾಟಕದ ಒಂದು ಕುರುಸಾಲ್ಯ ಅಂತ ಒಂದು ಭಾಷೆ ಇಟ್ಟಿದ್ದಾರೆ. ಖುಷಿ ಆಯಿತು ನಮಗೆ ಕೇಳಿದ ತಕ್ಷಣ, ಯಾಕಂದರೆ ನಮ್ಮದು ನಮಗ ಕೇಳಿದ್ರೆ ಚಂದ, ನಮ್ಮದು ಕೇಳಿಸ್ಬೇಕ್ರಿ ಈ ಸರ. ನಮ್ಮದು ಕಲ್ಚರ್ ಅದು, ನಮ್ಮ ಸೊಗಡು ಐತಿ. ನಮ್ಮ ಸೊಗಡು ತೋರಿಸಿದ್ದಕ್ಕೆ ಮತ್ತೊಂದು ನಮಸ್ಕಾರ.
Thank you sir.
ಸುಮ್ಮನೆ ಯಾವುದೋ ಒಂದು ಸಿನಿಮಾ.
ಆ, ಇಡೀ ಸಿನಿಮಾದಲ್ಲಿ ಸೀಕ್ವೆನ್ಸ್ಗಳಾಗಲಿ ಅಥವಾ ಸಸ್ಪೆನ್ಸ್ಗಳಾಗಲಿ, ಫೈಟ್ ಸೀಕ್ವೆನ್ಸ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಕ್ಲೈಮ್ಯಾಕ್ಸ್ ಸೀನ್ ಅಂತೂ ನಾವು ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ ಈ ಥರ ಬರ್ಬೋದು ಅಂತ. ಆ, ಅದ್ರ ಜೊತೆಗೆ ಸಾಂಗ್ಗಳು ಕೂಡ ತುಂಬ ಚೆನ್ನಾಗಿದೆ. ಏನು ಚಂದ ಕಾಣ್ತಾಳೆ ನನ್ನ ಹುಡುಗಿ ಅಂತ ಒಂದು ಅದ್ಭುತವಾದ ಸಾಂಗು ವೈರಲ್ ಆಗಿದೆ ಆಲ್ರೆಡಿ. ಸಿನಿಮಾ ತುಂಬ ಚೆನ್ನಾಗಿದೆ. ಏನಂದರೆ ನಾವು ರಿಕ್ವೆಸ್ಟು ಎಲ್ಲರಿಗೂ ಏನು ಮಾಡ್ತೀವಿ, ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ. ಯಾಕಂದರೆ ಸಿನಿಮಾ ಕಂಟೆಂಟ್ ಆಗಿದೆ ಮತ್ತು ಆನ್ ಸ್ಕ್ರೀನ್ ತುಂಬ ಚೆನ್ನಾಗಿ ಕಾಣುತ್ತಾರೆ. ಎಲ್ಲ ಟೀಮ್ ಎಫರ್ಟು ಕಷ್ಟಪಟ್ಟು ಮಾಡಿದ್ದಾರೆ. ಆ, ನೀವು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಹೇಳಿ ಶೇರ್ ಮಾಡಿ ಅಂತ.
ಆ ಸಿನಿಮಾ ಹೇಗಿದೆ ಅಂದರೆ ಸೂಪರಾಗಿದೆ ಸಿನಿಮಾ. ಇದು ಥಿಯೇಟ್ರಿಗೆ ಬಂದು ನೋಡಿದ್ರೇ ಅದ್ರ ಮಜಾನೇ ಬೇರೆ ಇರ್ತದೆ. ನೀವು ನಿಜವಾಗ್ಲೂ ಬಂದು ನೋಡಿ. ಇದರಲ್ಲಿ ಎಲ್ಲನೂ ಕವರ್ ಆಗಿದೆ. ಥ್ರಿಲ್ಲರ್ ಇದೆ, ಆ್ಯಕ್ಷನ್ ಇದೆ, ಸ್ಟೋರಿ ಇದೆ, ಆಮೇಲೆ ಫ್ರೆಂಡ್ಸು ಯಾವ ಥರ ಇರಬೇಕು ಅನ್ನೋದಿದೆ, ಫ್ಯಾಮ್ಲಿ ಯಾವ ಥರ ಇರಬೇಕು ಅನ್ನೋದಿದೆ, ಆಮೇಲೆ ದಕ್ಷ ಅಧಿಕಾರಿಗೆ ಯಾ ಯಾವ ಥರ ಒಂದು ನ್ಯಾಯ ಸಿಗಬೇಕು ಅನ್ನೋದು ಎಲ್ಲ ಥರದ್ರಲ್ಲಿ ಇದರಲ್ಲಿ ಕವರ್ ಆಗಿದೆ. ಈ ಫಿಲ್ಮು ಸೂಪರ್ ಆಗಿದೆ.
ಸರ್, ಮೂವಿ ಹೇಗಿತ್ತು ಸರ್? ಹೇಳಿ.
ಮೂವಿ ತುಂಬ ಚೆನ್ನಾಗಿತ್ತು. ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ಕನ್ನಡ ಸಿನಿಮಾ ಗೆಲ್ಲಬೇಕು. ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ನೋಡಿ.
Thank you sir.
Sir, ಹೇಗಿತ್ತು ಸರ್? ಇಲ್ಲಿ ಬನ್ನಿ.
ಸಿನಿಮಾ ಚೆನ್ನಾಗಿದೆ ಸರ್, ನೋಡ್ಬೋದು, ಚೆನ್ನಾಗಿದೆ. ಓವರಾಲ್ ಸಿನಿಮಾ ಚೆನ್ನಾಗಿದೆ, ಇಷ್ಟ ಆಯ್ತು.
ಚೆನ್ನಾಗಿದೆ, ಸಸ್ಪೆನ್ಷನ್ ಮೂವಿ, ಎಲ್ಲರೂ ನೋಡಿ, ಹೊಸಬರಿಗೆ ಆಶೀರ್ವಾದ ಕೊಡಿ. Thank you.
ಚೆನ್ನಾಗಿದೆ, ಇಷ್ಟ ಆಯ್ತು. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಮ್ಯೂಸಿಕ್ ಚೆನ್ನಾಗಿದೆ.
Thanks.
ಚೆನ್ನಾಗಿದೆ, ಸೂಪರಾಗಿದೆ. ಹೊಸಬರ ಒಂದು ಪ್ರೊಡಕ್ಷನ್ನು, ನಾವೆಲ್ಲ ಕನ್ನಡಿಗರು ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮೂವಿ ಚೆನ್ನಾಗಿದೆ. ಕನ್ನಡ ಚಲನಚಿತ್ರ ಈ ರೀತಿ ಬರೋದು ಹೊಸದಾಗಿದೆ. ಈಗ ಈಗ ಬರ್ತಾ ಇರೋ ಮೂವೀಸಲ್ಲಿ ಈ ರೀತಿ ಕಂಟೆಂಟ್ ಎಕ್ಸ್ಪೆಕ್ಟ್ ಮಾಡೋದು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಈ ಚಿತ್ರದಲ್ಲಿದೆ, ಹೊಸಬರು ಪ್ರಯತ್ನ ಪಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲರೂ ಫ್ಯಾಮಿಲಿಯವರು, ಮೈನ್ ಫ್ಯಾಮಿಲಿಯವರು ಎಲ್ಲರೂ ಬಂದು ಕೂತು ನೋಡೋವಂಥ ಚಲನಚಿತ್ರ. ದಯವಿಟ್ಟು ಎಲ್ಲರೂ ಬನ್ನಿ, ಕನ್ನಡನ ಕನ್ನಡ ಚಲನಚಿತ್ರವನ್ನು ಉಳಿಸಿ.
ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ ಮೂವಿ, ಸಸ್ಪೆನ್ಸ್ ಮೂವಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂತ್ಕೊಂಡು ನೋಡೋ ಅಂಥದ್ದಿದೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ.
ಬೊಂಬಾಟಾಗಿದೆ ಫಿಲಮು, ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ನೋಡಿ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಸೂಪರ್ ಆಗಿದೆ.
This movie ultimate ಆಗಿದೆ. ಮೇನ್ಲಿ ಏನು ಹೇಳಬೇಕು ಅಂತ ಹೇಳಿದ್ರೆ, ಕ್ಲೈಮ್ಯಾಕ್ಸ್ ನಿಮಗೆ ಆ ಟ್ವಿಸ್ಟನ್ನ ಯಾರು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ. ಸೊ ಸೈಂಟಿಫಿಕಲಿ ನೀವೇನೇನನ್ನು ನೋಡ್ಬೋದು ಒಂದು ಮೂವಿನಲ್ಲಿ, ಅದು ಕಂಪ್ಲೀಟಾಗಿ ಡೈರೆಕ್ಟರು ಒಂದೊಂದು ಇಂಚನ್ನು ಕೂಡ ಕ್ಲೀನಾಗಿ ತೋರಿಸಿದ್ದಾರೆ. ಆ್ಯಂಡ್ ಮೂವಿ ತುಂಬ ಎಕ್ಸೈಟಿಂಗ್ ಆಗಿದೆ. Seat edge of the seat thriller ಅಂತಲೇ ಹೇಳ್ಬೋದು. ಸೊ ಈ ಒಂದು ಥ್ರಿಲ್ಲರ್ ಮೂವಿನ ಯಾರು ಮಿಸ್ ಮಾಡ್ಕೊಬೇಡಿ. ಬಂದು ಸಿನಿಮಾನ ಚಿತ್ರಮಂದಿರದಲ್ಲಿ ನೋಡಿ, ಎಲ್ಲ ಡೈರೆಕ್ಟರ್ಗಳನ್ನ, ನಿರ್ಮಾಪಕರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you. ಅದ್ಭುತವಾಗಿರುವಂಥ ಒಂದು ಮೂವಿ.
ವೆರಿ ನೈಸ್ ಸಸ್ಪೆನ್ಸ್ ಫಿಲ್ಮು ಮತ್ತು ಫ್ರೆಂಡ್ಶಿಪ್ ಆಲ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್.
ಫಿಲಮ್ ಚೆನ್ನಾಗಿದೆ, ಒಳ್ಳೆ ಥ್ರಿಲ್ಲಿಂಗ್ ಆಗಿದೆ, ಒಳ್ಳೆ ಸಸ್ಪೆನ್ಸ್ ಇದೆ, ಡೈರೆಕ್ಷನ್ ತುಂಬ ಚೆನ್ನಾಗಿದೆ, background music very good, ultimate, super.
Cinema ಮಾತ್ರ ಸೂಪರ್ ಆಗಿದೆ, ಚೆನ್ನಾಗಿದೆ. ಕನ್ನಡ ಸಿನಿಮಾ ಸಖತ್ತಾಗಿದೆ. ಒಂದೊಂದು ಸೀನ್ ಮಾತ್ರ ಸೂಪರ್ ಆಗಿದ್ದಾವೆ. ಎಲ್ಲರೂ ಬಂದು ಥಿಯೇಟ್ರ್ ನೋಡಿ. ಈ ಫಿಲಮ್ ಥಿಯೇಟ್ರಲ್ಲೇ ನೋಡೋ ಥರ ಇದೆ. ಎಲ್ಲರೂ ಕಷ್ಟಪಟ್ಟಿರೋದು ಕಾಣ್ತದೆ ಸ್ಕ್ರೀನ್ ಮೇಲೆ, ಸೂಪರ್ ಆಗಿದೆ.
ಕ್ರೌಡ್ ಸಿಗುತ್ತಾ?
ಒಂದು ಗೆಲುವಿಗೆ ನಮ್ಮ ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಯಾರು ಇದು dheera samrat ಅನ್ನೋಕ್ಕೋಸ್ಕರನಾದ್ರೂ ಈ ಚಿತ್ರ ನೋಡಬೇಕಾಗುತ್ತೆ. ಚಿತ್ರ ನೋಡಿ, ಚಿತ್ರಮಂದಿರದಲ್ಲೇ ನೋಡಿ ಅಂತ ಒಂದು ಹೇಳ್ತಾ, ಇದರಲ್ಲಿ ತುಂಬ ಅದ್ಭುತವಾದಂಥ ಒಂದು ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅನ್ನೋದೊಂದಿದೆ. ಆ ಮ್ಯೂಸಿಕ್ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಫೈಟ್ ಸೀಕ್ವೆನ್ಸ್ ಅಂತೂ ಅದ್ಭುತವಾಗಿದೆ. ಹೊಸಬ್ರ ತಂಡ ಹೊಸತನಿಂದ ಕೂಡಿದೆ. ಅವ್ರನ್ನೆಲ್ಲರನ್ನೂ ಸಪೋರ್ಟ್ ಮಾಡಿ ಅಂತ.
dheera samrat ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ. ಹೊಸ ಪ್ರತಿಭೆಗಳೆಲ್ಲ ತುಂಬ ಚೆನ್ನಾಗಿ ಕಷ್ಟಪಟ್ಟು ಮಾಡಿದ್ದಾರೆ. ಅವ್ರಿಗೆಲ್ಲ ಜನ ತುಂಬ ಸಪೋರ್ಟ್ ಮಾಡಿ ಅವ್ರನ್ನೆಲ್ಲ ಮುಂದೆ ತನ್ನಿ. ತುಂಬ ಚೆನ್ನಾಗಿದೆ ಫಿಲಮ್, ತುಂಬ ಖುಷಿ ಆಯಿತು.
ಚೆನ್ನಾಗಿದೆ ಫಿಲಮ್. ನೋಡಿ.
ಸಾಮ್ರಾಟ್ ಅಂತೂ ಸೂಪರ್ ಆಗಿದೆ ಫಿಲ್ಮು. ಎಲ್ಲರೂ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾ ನೋಡಿ, ಕನ್ನಡ ಥಿಯೇಟ್ರಲ್ಲಿ ಥಿಯೇಟ್ರಿಗೆ ಹೋಗಿ ನೋಡಿ.